ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮೊಂದಿಗೆ ಈ ಒಂದು ಸಣ್ಣ ಟಿಪ್ಸ್ನ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಅದೇನು ಅಂದರೆ, ವ್ಯೂವರ್ಸ್ ಒಬ್ಬರು ಕೇಳಿದರು, ಅಂದರೆ ಅವರು ಸಾಲ ಕೊಟ್ಟಿದ್ದಾರೆ, ಬೇರೆಯವ್ರಿಗೆ ಸಾಲ ಕೊಟ್ಟಿದ್ದಾರೆ, ಅದು ರಿಟರ್ನ್ ಪಡೆಯೋದು ಹೇಗೆ? ಸುಮಾರು ದಿವಸ ಆಗಿದೆ, ಬಡ್ಡಿ ಬರ್ತಿಲ್ಲ, ಅಥವಾ ಬಡ್ಡಿ ಬರ್ತಿದ್ರು ಅವರು ಅಸಲು ಅನ್ನೋದು ಮರುಪಾವತಿ ಲೇಟಾಗಿ ಮಾಡ್ತಿದ್ದಾರೆ. ಸೊ ನಮಗೆ ಬೇರೆ ಒಂದು ಬಿಸ್ನೆಸ್ಗೆ ಯೂಸ್ ಮಾಡ್ಲಿಕ್ಕಾಗಲ್ಲ ಅಂತ ಈ ವಿಷಯದ ಮೇಲೆ ನಾನು ಕೆಲವೊಂದು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಆದರೂ ಅವ್ರಿಗೆ ಮತ್ತೊಂದು ಟಿಪ್ ಈ ವಿಡಿಯೋ ಮುಖಾಂತರ ಶೇರ್ ಮಾಡಬೇಕಂತಿದ್ದೆ. ಸೊ ಅದೇನು ಇಲ್ಲ, ಸಿಂಪಲ್ ಆಗಿ ನೀವು ನಾಲ್ಕು ಮಂಗಳವಾರ ಮಾಡಬೇಕಾಗಿರೋದು. ಈ ಒಂದು ಟಿಪ್ನ ನೀವು ನಾಲ್ಕು ಮಂಗಳವಾರ ಮಾಡಬೇಕಾಗಿರೋದು. ಅದೇನು ಅಂದರೆ, ಕುಬೇರ ಮುಗ್ಗಿನ ರಂಗೋಲಿ ಅಂತೀವಲ್ಲ, ಕುಬೇರ ಮುಗ್ಗು ಅಂತೀವಿ. ಅಂದರೆ ಕುಬೇರ ರಂಗೋಲಿ ಒಂದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಪೂಜೆ ಮಾಡೋ ಅಂಥದ್ದು. ಆ ಕುಬೇರ ಯಂತ್ರದ ಮುಗ್ಗು ಮೇಲೆ ಅಂದರೆ ರಂಗೋಲಿ ಮೇಲೆ ಒಂದೊಂದು ರುಪಿ ಕಾಯಿನ್ಸ್ನ ಇಡಬೇಕು. ಓಕೆ, ಅದ್ರ ಮೇಲೆ ಒಂದೊಂದು ರುಪಿ ಕಾಯಿನ್ಸ್ನ ಇಟ್ಟುಬಿಟ್ಟು ಕೆಂಪು ಕಲರ್ ಹೂವನ್ನ ಇಟ್ಟುಬಿಟ್ಟು ಒಂದು ಚಿಕ್ಕದು ಬೆಲ್ಲದ ಪೀಸ್ನ ಒಂದು ನೈವೇದ್ಯವಾಗಿ ಇಟ್ಟುಬಿಟ್ಟು ಅಲ್ಲಿ ಇದು ಎರಡು ದೀಪವನ್ನು, ತುಪ್ಪದ ದೀಪವನ್ನು ಬೆಳಗಿಸಿ, ದೀಪ ದೇವ್ರ ಮುಂದ್ಗಡೆ ದೀಪವನ್ನು ಬೆಳಗಿಸ್ಬಿಟ್ಟು ನೀವು ಲಕ್ಷ್ಮೀ ಮಂತ್ರವನ್ನು ಅಥವಾ ಕುಬೇರ ಮಂತ್ರವನ್ನು ಹೇಳ್ಕೊಂಡು ಈ ಒಂದು ಪ್ರಕ್ರಿಯೆಯನ್ನು ನಾಲ್ಕು ಮಂಗಳವಾರ ಮಾಡಬೇಕಾಗ್ತದೆ. ಸೊ ಈಗ ಕುಬೇರ ರಂಗೋಲಿ ಹಾಕಬೇಕು, ಅದು ಯಾವ ಥರ ಹಾಕಬೇಕು ಅನ್ನೋದು ಹೇಳ್ತೀನಿ. ಒಂದು ಮಣೆ ತಗೋಬೇಕು, ದೇವ್ರ ಮನೆಯಲ್ಲಾಗ್ಬೋದು ಅಥವಾ ನೀವು ಪೂಜೆ ಮಾಡೋ ಹಾಲಲ್ಲೇ ಇರಬಹುದು. ಒಂದು ಮಣೆ ತಗೊಂಡು ಅದ್ರ ಮೇಲೆ ಚೆನ್ನಾಗಿ ಅದನ್ನು ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ನೀವು ಅಕ್ಕಿ ಹಿಟ್ಟು ತಗೋಬೇಕು. ಅಕ್ಕಿ ಹಿಟ್ಟಲ್ಲಿ ಈ ಮಂತ್ರ ಅಂದರೆ ಈ ಕುಬೇರ ಮುಗ್ಗು ಅನ್ನೋದನ್ನು ಹಾಕಬೇಕು. ಈ ಕುಬೇರ ರಂಗೋಲಿನ ಹಾಕ್ಬಿಟ್ಟು ಬಾಕ್ಸ್ ಬಾಕ್ಸ್ ಸ್ಕ್ವೇರ್ ಸ್ಕ್ವೇರ್ ಆಗಿರ್ತದಲ್ಲ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಅದೇ ಥರ ಹಾಕ್ಕೋಬೇಕು. ಸೊ ಈ ನಂಬರ್ಗಳು ಸಹ ಅದ್ರ ಮೇಲೆ ಬರೆದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಯಂತ್ರದಲ್ಲಿರೋ ಒಂದು ನಂಬರ್ಗಳನ್ನೇ ನೀವು ಅದರಲ್ಲಿ ಬರೀಬೇಕು. ಬರೆದು ಬಿಟ್ಟು ಒಂದೊಂದು ನಂಬರ್ ಮೇಲೆ ಒಂದೊಂದು one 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 rupee coin ಇಟ್ಟುಬಿಟ್ಟು ಒಂದೊಂದು ಕೆಂಪು ಹೂವನ್ನ ಇಡಬೇಕು. ಈ ಕೆಂಪು ಹೂವನ್ನ ಇಟ್ಬಿಟ್ಟು ನೀವು ಪೂಜೆ ಸಲ್ಲಿಸಬೇಕು. ಎರಡು ದೀಪ ಹಚ್ಚಿಬಿಟ್ಟು ಎರಡು ಕಡ್ಡಿ ಎಣಿಸ್ಬಿಟ್ಟು ನಿಮ್ಮ ಒಂದು ಸಂಕಲ್ಪ ಹೇಳ್ಕೋಬೇಕು. ಏನು, ನಾನು ಇಂಥ ಜನಕ್ಕೆ ಇಷ್ಟು ಮಟ್ಟಕ್ಕೆ ಸಾಲ ಕೊಟ್ಟಿದ್ದೀನಿ, ಇಷ್ಟು ದಿವಸ ಆಗಿದೆ, ನನಗಿನ್ನೂ ಮರುಪಾವತಿ ಆಗಿಲ್ಲ, ನನ್ನ ಒಂದು ಬಿಸ್ನೆಸ್ಗೆ ಅಡೆತಡೆ ಆಗದಿರಂಗೆ ನಾನು ಕೊಟ್ಟಿರೋ ಒಂದು ಹಣ ಎಲ್ಲ ನನಗೆ ರಿಟರ್ನ್ ಆಗಬೇಕು, ಅಂದರೆ ಮರಳಿ ಬರಬೇಕು, ನಾನು ಒಂದು ಬಿಸ್ನೆಸ್ ಯಥಾವಿಧಿ ಗ್ರೋತ್ ಆಗಬೇಕು, ನಾನು ಮಾಡ್ಕೊಳ್ಳೋಕ್ಕೆ ಅಂದರೆ ಡಿಸ್ಟರ್ಬ್ ಇಲ್ದಿರೋ ನನ್ನ ಒಂದು ಬಿಸ್ನೆಸ್ ಚೆನ್ನಾಗಾಗ್ಲಿಕ್ಕೆ ಅವಕಾಶ ಮಾಡಿಕೊಡು ತಾಯಿ. ಅಥವಾ ಅಲ್ಲಿ ನೀವು ಕುಬೇರನ್ ಮಂತ್ರ ಬೇಕಾದರೂ ಹೇಳ್ಕೊಬೋದು, ಲಕ್ಷ್ಮೀ ಮಂತ್ರವನ್ನು, ಅಷ್ಟೋತ್ತರಗಳನ್ನ ಬೇಕಾದರೂ ಹೇಳ್ಕೊಬೋದು. ಆದರೆ ಈ ವಿಧಾನವನ್ನು ನೀವು ಕಂಪಲ್ಸರಿ ನಾಲ್ಕು ಮಂಗಳವಾರ ಮಾಡಲೇಬೇಕು. ನಾಲ್ಕು ಮಂಗಳವಾರ ನೀವು ಮಾಡಿ ಆಮೇಲೆ ನೀವು ನೋಡಿ ರಿಸಲ್ಟ್ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಈ ನಾಲ್ಕು ವಾರಗಳ ಒಳಗಡೆನೆ ಅಂದರೆ ನೀವು ಕಂಟಿನ್ಯೂಸ್ ಫೋರ್ ವೀಕ್ಸ್ ಮಾಡ್ತಾ ಇದ್ರೇ ನಿಮಗೆ ನೀವು ಕೊಟ್ಟಿರೋ ಒಂದು ಹಣ ಎಲ್ಲ ನಿಮಗೆ ಹಿಂಪರಿ ಹಿಂಪಡಿತೀರ ನೀವು. ಓಕೆ, ಅವ್ರ ಕಡೆಯಿಂದ ಅವ್ರ ಅವರಾಗವರೇ ತಂದು ಕೊಡ್ತಾರೆ ಅಥವಾ ಅವರೇ ಕಾಲ್ ಮಾಡ್ತಾರೆ ಬಂದು ಹಣ ತಗೊಂಡೋಗಿ ಅಂತ. ಆದರೆ ಪೂಜೆನಲ್ಲಿ ನಾವು ಹೇ ಏನು ನಿಯಮಗಳು ಹೇಳಿದ್ದೀವೋ ಅದನ್ನು ಯಥಾವಿಧಿ ಫಾಲೋ ಮಾಡಬೇಕಾಗ್ತದೆ.
ಇದರಲ್ಲಿ ಒಂಚೂರು ನೀವು ಎಡವಟ್ಟು ಮಾಡಬಾರ್ದು. ನಾಲ್ಕು ಮಂಗಳವಾರ ಅಕ್ಕಿ ಹಿಟ್ಟೊಂದಿಗೆ ರಂಗೋಲಿಯನ್ನು ಹಾಕಿಬಿಟ್ಟು ಬೆಲ್ಲದ ಚೂರನ್ನು ನೈವೇದ್ಯವಾಗಿ ಇಟ್ಟುಬಿಟ್ಟು, ನೀವು ಇನ್ನೂ ಅದ್ಧೂರಿಯಾಗಿ ಮಾಡ್ತೀವಿ ಅಂದರೆ ತಾಂಬೂಲ ದೇವರಿಗೆಲ್ಲ ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿ ಮಾಡಬಹುದು. ಮಸ್ಟ್ ಆ್ಯಂಡ್ should rangoli ಹಾಕಿರಬೇಕು. ಕುಬೇರ ರಂಗೋಲಿ ಅಂತೀವಿ, ಇದು ಕುಬೇರ ಮುಗ್ಗು ಅಂತೀವಿ ಅಥವಾ ಕುಬೇರ ಯಂತ್ರದ ಮುಗ್ಗು. ಈ ಥರ ಇಲ್ಲಿ ತೋರಿಸಿರೋ ಥರನೇ ಈ ನಂಬರ್ಸ್ನ ಆ್ಯಸ್ it is ನೀವು ಪ್ರೆಸೆಂಟ್ ಮಾಡಬೇಕು. ಕ್ಲಿಯರಾಗಿ ನಾನು ಫೋಟೋ ವೈಸ್ ಕೊಡ್ತೀನಿ, ಅದನ್ನು ನೋಡಿಕೊಂಡೆ ನೀವು ಹಾಕಿ. ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಂಡು ಅದನ್ನು ನೀವು ಡ್ರಾ ಮಾಡ್ಕೊಳ್ಳಿ, ಬರೆದಿಟ್ಕೊಳ್ಳಿ ಒಂದು ಬುಕ್ಕಲ್ಲಿ. ಬೇಕಾದರೆ ನಾಲ್ಕು ಮಂಗಳವಾರ ಸಾಯಂಕಾಲ ಮಾಡಿ. ಮತ್ತು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದು ಡೌಟ್ ಬರ್ಬೋದು ನಿಮಗೆ. ನಾವು ದೀಪಾರಾಧನೆ ಮಾಡೋ ಟೈಮ್ಗೆ ಮಾಡಿಬಿಡಿ. ಮಾರನೇ ದಿವಸ ಅದು ತೆಗೆದ್ಬಿಟ್ಟು ಆ ಹಿಟ್ಟೆಲ್ಲ ತೆಗೆದ್ಬಿಟ್ಟು ನೀರಲ್ಲಿ ಬೆರೆಸ್ಬಿಟ್ಟು ಬೇಕಾದ್ರೆ ನೀವು ಗಿಡಗಳಿಗೆ ಹಾಕ್ಬಿಡ್ಬೋದು. ಅಥವಾ ಆ ಹಿಟ್ಟನ್ನ ಒಂದು ನೀಟಾಗಿ ಕೈಯಲ್ಲಿ ಒಂದು ಪ್ಲೇಟಿಗೆ ಏನಾರು ತಗೊಂಡು ಇರುವೆಗಳಿಗೆ ಊಟದ ಥರ ಹಾಕ್ಬೋದು. ಅಥವಾ ಬೆರೆಸ್ಬಿಟ್ಟು ಗಿಡಗಳಿಗೆ ಹಾಕ್ಬಿಡಿ. ತುಳಿಯೋ ಜಾಗದಲ್ಲಂತೂ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಸಮ್ಟೈಮ್ಸ್ ನಾವು ಇರುವೆಗಳಿಗೆ ಹಾಕಿದಾಗೂ ಅದನ್ನು ಬೇರೆಯವರಾದರೂ ತುಳಿಯೋ ಅವಕಾಶಗಳಿರ್ತದೆ, ಅಥವಾ ಇಲ್ಲಿಂದ ತಗೊಂಡೋಗಿ ಇನ್ನೊಂದು ಕಡೆ ಅದು ಹಾಕುವಂಥ ಅವಕಾಶ ಇರುತ್ತೆ. ಸೊ ನಾವಿಲ್ಲಿ ಪೂಜೆಗೆ ಬಳಸಿರೋದು, ಎಸ್ಪೆಷಲಿ ಕುಬೇರನ ಪೂಜೆಗೆ ಬಳಸಿರೋದು, ನೀರು ಬೆರೆಸ್ಬಿಟ್ಟು ಬೇಕಾದ್ರೆ ನೀವು ಗಿಡಗಳಿಗೆ ಹಾಕ್ಬಿಡಿ, ತೊಂದರೆ ಇಲ್ಲ. ಈ ರೀತಿ ನಾಲ್ಕು ಮಂಗಳವಾರ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. Thank you, thank you for watching. ಇದುವರೆಗೂ ನಮ್ಮ ಚಾನಲ್ನೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ಈ ವಿಡಿಯೋನ ಫಾರ್ವರ್ಡ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ.